ಯಾರು ವೋಟ್ ಬ್ಯಾಂಕಿಗಿದೆ ಅವ್ರು ಉಪಯೋಗಿಸ್ಕೊತವ್ರೆ. ಎಲ್ಲ ಮುಸ್ಲಿಮ್ಸ್ ಹೈಯೆಸ್ಟ್ ಯೂಸ್ ಮಾಡ್ತಾ ಇರೋದು.
ನಾವು ಯಾವ ಗ್ಯಾರಂಟಿ ತೊಗೊಂಡಿಲ್ಲ, ನಾವು ನಮ್ಗೆ ಅವಶ್ಯಕತೆಯೂ ಇಲ್ಲ.
ನೀವು ನಿಮ್ಮ ಅಪ್ಪನ ಮನೆಯಿಂದ ಯಾರು ತಂದು ಕೊಡೋದಿಲ್ಲ, ಎಲ್ಲ ಗೌರ್ಮೆಂಟ್ ದುಡ್ಡು. ಅವ್ರು ತಂದಿದ್ದೋ ಆಸ್ತಿ ಯಾರು ಮಾರಿರಲ್ಲ, ಅವ್ರ ಜಮೀನುಗಳು ಮಾರಿ ತಂದು ಕೊಡಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ ಅಷ್ಟೇ.
ಈ ಥರ ಏನಕ್ಕೆ ಸರ್ ಇದು? ಈ ಥರ ಗ್ಯಾರಂಟಿಗಳೆಲ್ಲ ಕೊಟ್ಕೊಂಡು ಏನು ಅದರಿಂದ ಏನು ಪ್ರಯೋಜನ ಇಲ್ಲ ಸರ್ ಜನಗಳು.
ನಮಗೆ ಯಾವುದು ಗ್ಯಾರಂಟಿ ಬರೋಲ್ಲ. ನಮಗೇನಿದ್ರು ಎಲೆಕ್ಟ್ರಿಕ್ ಬಿಲ್ ಒಂದು 40 ಯೂನಿಟ್ ಬರುತ್ತೆ, ಬಿಟ್ಟರೆ ಇನ್ನೇನು ಬರೋಲ್ಲ.
ಕಾಂಗ್ರೆಸ್ ಅವ್ರು 2000 ಬರ್ತಾ ಇದೆ ಸರ್ ನಿಮಗೆ?
ಏನೂ ಇಲ್ಲ ಸರ್, ಯಾವುದು ಬರ್ತಾಯಿಲ್ಲ ನಮಗೆ. ರೇಷನ್ ಕಾಸು ಬರ್ತಾಯಿಲ್ಲ, ಕಾಂಗ್ರೆಸ್ದು ಬರ್ತಾಯಿಲ್ಲ, ಯಾವುದು ಬರ್ತಾಯಿಲ್ಲ. ನಾವು ಆಟೋದವ್ರೆ, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನಮ್ಗೆ. ಹೆಂಗಸ್ರು ಹತ್ತವರೇ ಇಲ್ಲ ನೋಡಿ. ಇಲ್ಲಿ ಬಂದು 1 ಅವರ್ ಮೇಲೆ ಆಯಿತು ಕೂತ್ಕೊಂಡು ಬಿಟ್ಟಿದ್ದೀವಿ. ಬಿಸ್ನೆಸ್ಸೇ ನಡೀತಾ ಇಲ್ಲ ಸರ್.
ಕಾಂಗ್ರೆಸ್ ಗ್ಯಾರಂಟಿ ನಾವ್ಯಾಕೆ ತಗೊಳ್ಳೋಣ? ನಮ್ಗೆಲ್ಲಿ ಕೊಡ್ತಾರೆ? ನಮ್ಗೆ ಕೊಡೋದು ಇಲ್ಲ ಅವರು. ಏನಿದ್ರು ಯಾರು ವೋಟ್ ಬ್ಯಾಂಕಿಗಿದೆ ಅವ್ರು ಉಪಯೋಗಿಸ್ಕೊತವ್ರೆ. ವೋಟ್ ಬ್ಯಾಂಕಿಂಗ್ ಅದೆಲ್ಲ ಎಲ್ಲ ಮುಸ್ಲಿಮ್ಸ್ ಹೈಯೆಸ್ಟ್ ಯೂಸ್ ಮಾಡ್ತಾ ಇರೋದು, ಎಲ್ರಿಗೂ ಬರ್ತಾಯಿಲ್ಲ.
ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ.
ವೋಟ್ ಬ್ಯಾಂಕ್ ರಾಜಕಾರಣನೇ 100%, ಡೌಟೇ ಇಲ್ಲ ಅದ್ರ ಬಗ್ಗೆ.
ನಾವು ಯಾವ ಗ್ಯಾರಂಟಿ ತೊಗೊಂಡಿಲ್ಲ, ನಾವು ನಮ್ಗೆ ಅವಶ್ಯಕತೆಯೂ ಇಲ್ಲ. ಬಟ್ ಕೆಲವು ಬರ್ತಾಯಿಲ್ಲ ಅಂತ ಹೇಳ್ತಾರೆ. ಈ 3 ತಿಂಗಳಿಂದ ಏನು ಬರ್ತಾಯಿಲ್ಲ ಅಂತೆ. ನಮ್ಮ ಕೆಲಸ ಮಾಡೋರಿಗೆ 3 ತಿಂಗಳು ಬತ್ತಂತೆ, 3 ತಿಂಗಳಿಂದ ಬರ್ತಾಯಿಲ್ಲ. ಬೆಳೆ ಬಾಯಿ ಬಂದು ಬೈತಾ ಇದ್ದೆ ಬೆಳಿಗ್ಗೆ, ವ್ಯವಸ್ಥೆ ನನ್ನ ಮಕ್ಕಳು ಹಿಂಗೆ ಮಾಡಿದ್ರು ಅಂತ.
ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಬರ್ತಾ ಇದೆಯಾ ಸರ್ ನಿಮಗೆ?
ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಸರ್ ಈಗ ಮೊನ್ನೆ <laughs> ನೋಡಿದ್ರಲ್ಲ ಈಗ ಯಾವ ರೀತಿ ಇದಾಯಿತು ಅಂತ ಹೇಳ್ಬಿಟ್ಟು ಸರ್. ಒಬ್ಬರ ಏನು ಮಾಡಬೇಕು, ಒಬ್ಬ ಮನುಷ್ಯನ ಸ್ವಾವಲಂಬಿಯಾಗಿ ಮಾಡಬೇಕು, ಅವ್ರಿಗೆ ದುಡಿಯೋದು ತೋರಿಸ್ಬೇಕು. ಇವರೇನೋ ಒಂದು 2,000 ಅದಾಗ್ತೀನಿ ಇದಾಗ್ತೀನಿ ಅಂತ ಹೇಳಿದ್ರೆ ಎಲ್ಲಿ ಸರ್ ಇವತ್ತು ಅಭಿವೃದ್ಧಿ ಕೆಲಸಗಳು ಎಲ್ಲಿದೆ ಸರ್? ಈಗ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರ, ಎಷ್ಟು ಗುಂಡಿಗಳು, ರಸ್ತೆಗಳು, ಓಡಾಡೋಕ್ಕಾಗಲ್ಲ, ಎಷ್ಟು ಹಿಂಸೆ ಆಗಿದೆ ಅಂದರೆ ಮಳೆ ಬಂದರೆ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನೋದೇ, ಎಲ್ಲಿ ಗುಂಡಿ ಇದೆ, ಎಲ್ಲಿ ನೀರು ತುಂಬಿಕೊಂಡಿದೆ ಏನು ಗೊತ್ತಾಗ್ತದೆ, ಎಷ್ಟು ಅನಾಹುತಗಳಾಗ್ತಾ ಇದೆ ಗೊತ್ತಾ ರಿಯಲಿ ಸರ್. ನನ್ನ ಪ್ರಕಾರ ಹೇಳಿದ್ರೆ ಇವೆಲ್ಲ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಟ್ಟು ಒಂದು ಅಭಿವೃದ್ಧಿ ಮಾಡಲಿ ಸರ್, ಜನರಿಗೆ ಅನುಕೂಲ ಆಗುತ್ತೆ. ಒಂದು ಆಸ್ಪತ್ರೆ ಆಗಲಿ ಅಥವಾ ಯಾವ್ದಾನ ಒಂದು ಇದಾಗಲಿ, ರಸ್ತೆಗಳಾಗಲಿ ಅಥವಾ ಯಾವ್ದಾನ ಈಗ ನೋಡಿ ಹೆಲ್ತ್ಗೆ ಪ್ರಾಮುಖ್ಯತೆ ಕೊಡಲಿ, ಎಜುಕೇಷನ್ ಕೊಡಲಿ ಸರ್, ಫ್ರೀ ಎಜುಕೇಷನ್ ಮಾಡಲಿ ಸರ್, ಯಾವ ಸ್ಕೂಲಲ್ಲೂ ಓದಲಿ, ಆ ಥರ ಓದಿ ಸರ್. ಈ ಥರ ಏನಕ್ಕೆ ಸರ್ ಇದು? ಈ ಥರ ಗ್ಯಾರಂಟಿಗಳೆಲ್ಲ ಕೊಟ್ಕೊಂಡು ಏನು ಅದರಿಂದ ಏನು ಪ್ರಯೋಜನ ಇಲ್ಲ ಸರ್ ಜನಗಳು.
ನಮಗೆ ಯಾವುದು ಗ್ಯಾರಂಟಿ ಬರೋಲ್ಲ. ನಮಗೇನಿದ್ರು ಎಲೆಕ್ಟ್ರಿಕ್ ಬಿಲ್ ಒಂದು 40 ಯೂನಿಟ್ ಬರುತ್ತೆ, ಬಿಟ್ಟರೆ ಇನ್ನೇನು ಬರೋಲ್ಲ. ಲೇಡೀಸ್ ಏನು ಹೇಳ್ತಾರೆ, ಕೆಲ್ಸಕ್ಕೆ ಹೋಗೋರು, ನಾವು ನಮಗಿಂದ ಅದರಿಂದ ಅನಾನುಕೂಲನೇ ಹೊರತು ಅನುಕೂಲ ಆಗಿಲ್ಲ. ಬೇಡದಿರೋರೆಲ್ಲ ಬಸ್ ಹತ್ತಿ ಓಡಾಡ್ತಾರೆ, ಬೇಕಾಗಿರೋ ನಮಗೆ ಕೆಲ್ಸಕ್ಕೆ ಹೋಗೋಕ್ಕೆ ಬಸ್ ಸಿಗೋದಿಲ್ಲ. ಬಸ್ಸು ಇದು ನಂಬರು ಕಡಿಮೆ ಮಾಡಿದ್ದಾರೆ, ಜಾಸ್ತಿ ಓಡಿಸ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಅನಾನುಕೂಲನೇ ಹೊರತು ಅನುಕೂಲ ಆಗಿಲ್ಲ ಅಂತ ಹೇಳ್ತಾರಪ್ಪ ಅವರು.
ಯಾರಿಗೆ? ನನ್ಗೆ ಕಾಂಗ್ರೆಸ್ ಗ್ಯಾರಂಟಿ ಏನು ಸರ್, ಇನ್ನೊಂದು 2 ತಿಂಗಳ 3 ತಿಂಗಳಾದ್ಮೇಲೆ ಮೋಸ್ಟ್ಲಿ ಕಾಂಗ್ರೆಸ್ ಗ್ಯಾರಂಟಿಯಿಂದ ಎಲ್ಲ ಜನ ಬೇಸತ್ತು ಬಿಡ್ತಾರೆ. ಈಗ ನೋಡಿ, ಅವರು ಈ ಡೈರೆಕ್ಟಾಗಿ ಕೊಡ್ತಾರೆ, ಇಂಡೈರೆಕ್ಟಾಗಿ ಹಬ್ಬಿಸ್ತಾರೆ. ಕಾಂಗ್ರೆಸ್ ಗ್ಯಾರಂಟಿಗಳು ಯಾರಿಗೂ ಸರಿಯಾಗಿ ತಲುಪ್ತಾ ಇಲ್ಲ. 52,000 ಕೋಟಿ ಅಂತಾರೆ. ಈಗ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಒದ್ದಾಡ್ತಾರೆ. ಕೇಂದ್ರಕ್ಕೆ ಹೋಗಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಾರೆ. 180 ಕೋಟಿ 200 ಕೋಟಿ ಇವ್ರು ಇವರೇ ಟ್ರಾನ್ಸ್ಫರ್ ಮಾಡಿಕೊಂಡು ವಾಲ್ಮೀಕಿ ಯಾವ ನಿಗಮದಲ್ಲಿ ದುಡ್ಡಿಲ್ಲ 180 ಕೋಟಿ ಯಾರಪ್ಪನ ಮನೆ ದುಡ್ಡು ಸರ್? ಅವ್ರಿಗೆ ಇವ್ರು ಕೊಡೋಕ್ಕೆ ಏನು ಅಧಿಕಾರ ಇದೆ? ನಮ್ಮ ತೆರಿಗೆ ಹಣ ತೊಗೊಂಡೋಗಿ ಕಂಡ್ಕೊಂಡವ್ರಿಗೆಲ್ಲ ಕೊಡೋಕ್ಕೆ ಏನು ಅಧಿಕಾರ ಇದೆ? ನಾನು ಹೇಳೋದು ಈ ಗ್ಯಾರಂಟಿಗಳು ನಡೆಯಲ್ಲ, ಏನೂ ನಡೆಯಲ್ಲ. ಇನ್ನು 3 ತಿಂಗಳು 6 ತಿಂಗಳಾದ್ಮೇಲೆಲ್ಲ ಬಾಯ್ ಪಡ್ಕೊತಾರೆ. ಫಂಡ್ಸ್ ಇರೋದಿಲ್ಲ, ಯಾವ ಅಭಿವೃದ್ಧಿಗಳಾಗಲ್ಲ. ಫ್ಲಡ್ ಸ್ಟಾರ್ಟ್ ಆದರೆ ಎಲ್ಲೂ ಇಂಪ್ರೂವ್ಮೆಂಟ್ಸ್ ಇರೋದಿಲ್ಲ. ಹೇಳಿದ್ನಲ್ಲ, ಸಂಬಳ ಕೊಡೋಕೆ ದುಡ್ಡಿಲ್ಲ, ಆ ಥರ ಆಗೋಗ್ಬಿಡುತ್ತೆ ಸ್ಟೇಟ್ ಗೌರ್ಮೆಂಟಲ್ಲಿ. ಯಾವುದು ಇಂಪ್ರೂವ್ಮೆಂಟ್ಸ್ ಇಲ್ಲ, ರೋಡ್ಗಳು ಏನೂ ಆಗೋದಿಲ್ಲ, ಒಟ್ಟು ಪಾಪರ್ ಆಗ್ಬಿಡುತ್ತೆ. 52,000 ಕೋಟಿ ಅಂದರೆ 100 ಕೋಟಿ ಅಲ್ಲ, 1,000 ಕೋಟಿ ಅಲ್ಲ, 52,000 ಕೋಟಿ ಅಂದರೆ ಸುಮ್ಮನೆ ಹಣನ? ಯಾರ ದುಡ್ಡು, ಯಾರ ದುಡ್ಡು? ಎಲ್ಲಮ್ಮನ ಜಾತ್ರೆಯಿಂದ ಅದು ಏನು? ಇವ್ರೇನು ಹೇಳ್ತಾರೆ, ನಮ್ಗೆ ಯಾರೂ ಓಟ್ ಹಾಕಿಲ್ಲ, ನಾವು ಗ್ಯಾರಂಟಿಗಳು ಕೊಡಬಾರ್ದು, ಇನ್ನು ಯೋಚನೆ ಮಾಡಬೇಕು ಅಂತ. ನೀವು ನಿಮ್ಮ ಅಪ್ಪನ ಮನೆಯಿಂದ ಯಾರು ತಂದು ಕೊಡೋದಿಲ್ಲ, ಎಲ್ಲ ಗೌರ್ಮೆಂಟ್ ದುಡ್ಡು. ಅವ್ರು ತಂದಿದ್ದೋ ಆಸ್ತಿ ಯಾರು ಮಾರಿರಲ್ಲ, ಅವ್ರ ಜಮೀನುಗಳು ಮಾರಿ ತಂದು ಕೊಡಲ್ಲ, ಅವ್ರ ಆಸ್ತಿಗಳು ಮಾರಿ ತಂದು ಕೊಡೋದಿಲ್ಲ, ಅವರ ಪಿತ್ರಾರ್ಜಿತ ಆಸ್ತಿಗಳು ಮಾರಿ ತಂದು ಕೊಡೋದು. ಕರ್ನಾಟಕದ ದುಡ್ಡು ಕೊಡೋದು ನೀವು, ಕನ್ನಡ ಜನತೆ ದುಡ್ಡು ಕೊಡೋದು. ಈ ಗ್ಯಾರಂಟಿಗಳು ದುಡ್ಡು ಕೊಡಬೇಕಾದ್ರೆ ನಮ್ಮ ದುಡ್ಡನ್ನ ಥರ ಮಾತಾಡೋಕೆ ಹೋಗ್ಬೇಡಿ. ನಮ್ಮ ದುಡ್ಡು ನಮಗೆ ಕೊಡ್ತಾಯಿದ್ದಾರೆ ಅಷ್ಟೇ, ಅದು ನಡೆಯಲ್ಲ, ಗ್ಯಾರಂಟಿಗಳು ನಡೆಯಲ್ಲ.
ಹೌದು, ಇವಾಗ ಗಾರ್ಮೆಂಟ್ಸಿಂದ ಹೆಂಗಸರು ಹೋಗ್ತಾ ಇದ್ರು, ಮೂರು ಮೂರು ಜನ ನಾಲ್ಕು ಜನ ಆಟೋ ಎತ್ಕೊಂಡು ಹೋಗ್ತಾ ಇದ್ರು. ಇವಾಗ ಬೊಮ್ಮನಹಳ್ಳಿ ಇರ್ಬೋದು, ಬಿಳಕಳ್ಳಿ ಇರ್ಬೋದು, ಅಲ್ಲೆಲ್ಲ ಮೂರು. ಇವಾಗ ಏನಾಗಿದೆ, ಬಸ್ಗಳಲ್ಲಿ ಹೋಗ್ತಾ ಇರ್ತಾರೆ. ಯಾಕಂದ್ರೆ ಅಲ್ಲಿ ಕಾಸು ಉಳಿತಂದ್ರೆ ಸ್ವಲ್ಪ ಆಟೋದವ್ರಿಗೆ ಎಫೆಕ್ಟ್, ಅಷ್ಟೇ ಎಫೆಕ್ಟ್ ಆಗಿಲ್ಲ, ಒಂದು 10% ಎಫೆಕ್ಟ್ ಆಗಿದೆ.
ನಮಗೆ ಸರ್ಕಾರದ ಬಗ್ಗೆ ಕೇಳೋದೇ ಬೇಡ. ಎಲ್ಲಿ ಗ್ಯಾರಂಟಿ ಅಂದರೆ ಯಾವ ಥರದಲ್ಲಿ ನಿಮ್ಮ ಲೆಕ್ಕದಲ್ಲಿ?
2000 ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿ 2000 ಕಟ್ತಾರೆ, ನನ್ನ ಮನೆ ಮನೆ 6,000 ಕಟ್ತಾ ಇದ್ದಾನೆ, 12,000 ಟ್ಯಾಕ್ಸ್ ಹಾಕೋರು. ಯಾರು ಹೇಳಿದವರು? ಕಚಡ ರಾಜಕಾರಣಿಗಳು, ಕಚಡ ರಾಜಕೀಯಗಳು. ಏನಿಲ್ಲ, ನಾವು ಇವಾಗ ಟ್ಯಾಕ್ಸ್ 6-6 ಸಾವಿರ ಕಟ್ಟರೆ ಇವಾಗ 11,500 ಹಾಕೋರು ಈ ವರ್ಷ. ಲೈಟ್ ಬಿಲ್ 1,000 ಬರ್ತಾ ಇದ್ದಿದ್ದು 2,000 ಬರ್ತಾ ಇದೆ. ಈ ಎಲ್ಲೋ ಇಬ್ರಿಗೆ ಬಿಟ್ಟರು 4 ಜನ ತಲೆ ಮೇಲೆ ಹಾಕ್ತಾವ್ರೆ. ಎಲ್ಲಿ ಫ್ರೀ ಕೊಟ್ಟವ್ರೆ? ಯಾವುದು ಫ್ರೀ ಕೊಟ್ಟವ್ರೆ? ಎಲ್ಲಿದೆ ತೋರಿಸಿ ನೋಡೋಣ. ಯಾವೂ ಇಲ್ಲ, ಎಲ್ಲ ಸುಳ್ಳು.
ಫ್ರೀ ಬಸ್ ಬಿಟ್ಬಿಟ್ಟು ಆಟೋ ಚಾಲಕರಿಗೆ ಎಲ್ಲ ತುಂಬ ತೊಂದರೆ ಆಗಿದೆ.
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಗೊತ್ತಿದ್ರೆ ಫ್ರೀ ಬಸ್ ಬಿಟ್ಟಿದ್ರೆ ಹೆಂಗಸ್ರುಗಳು ಸ್ವಲ್ಪ ಆದರೆ ಗಂಡಸರು ಇದರಿಂದ ನಾನಾ ಥರದಲ್ಲಿ ಕ್ವಾಟ್ರ್ ಎಷ್ಟಿತ್ತು, ಇವತ್ತು ಎಷ್ಟಿತ್ತು, ಫುಲ್ ಬಾಟ್ಲ್ ಎಷ್ಟಿತ್ತು, ಎಷ್ಟಿತ್ತು, ಟ್ಯಾಕ್ಸ್ ಎಷ್ಟಿತ್ತು, ಎಷ್ಟಾಯಿತು, ಪ್ರತಿಯೊಂದರಲ್ಲೂ ಗಂಡಸ್ರ ತಲೆ ಮೇಲೆ ಎಳೆದ್ಬಿಟ್ಟವ್ರೆ ಚಪ್ಪಡಿ, ಮೇಲೆ ಕೆದ್ದೋಳಲ್ಲ. ಹೆಂಗಸ್ರಿಗೆ ಬಸ್ ಫ್ರೀ ಬಿಟ್ಟರು, ಅವ್ರ ಗಂಡದಿರ ತಲೆ ಮೇಲೆ ಚಪ್ಪಡಿ ಎಳೆದ್ರು. ಎಲ್ಲಿ ಬಂತು ಫ್ರೀ? ನಾನು ಸರ್ಕಾರದ ಬಗ್ಗೆ ಅಲ್ಲ ನಡೀತಾ ಇರೋದು. ಯಾವುದೇ ಇದು ಸರ್ಕಾರಗಳಾಗಿ ವಿದ್ಯಾಭ್ಯಾಸ ಫ್ರೀ ಕೊಡಬೇಕು, ಮೆಡಿಕಲ್ ಫ್ರೀ ಕೊಡಬೇಕು. ಅದು ಬಿಟ್ಟು ಬೇರೆ ಯಾವುದೇ ಫ್ರೀ ಕೊಟ್ಟರು ಮುಟ್ಟಾಳ್ರವರು, ರಾಜಕಾರಣಿಗಳೆಲ್ಲ ಮುಟ್ಟಾಳ್ರು ಅಂತ ಹೇಳ್ತಾರೆ.
ನಾವು ಯಾವುದನ್ನು ತಗೊಳ್ತಾ ಇಲ್ಲ, ನಾವು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡೋದು.
ಅಲ್ಲ, ಒಳ್ಳೇದು ಅನ್ಸುತ್ತಾ ಗ್ಯಾರಂಟಿಗಳನ್ನ ಕೊಡೋದು?
ಆದ್ರೆ ನೀವೀಗ ಫಿನಾನ್ಷಿಯಲ್ ಮ್ಯಾಟರ್ಸ್ ಅಂತ ಹೋದಾಗ ಅದು ರಾಂಗೆ. ಯಾಕಂದರೆ ಇವಾಗ ಹಾನೆಸ್ಟಾಗಿ ಟ್ಯಾಕ್ಸ್ ಪೇ ಮಾಡೋ ದುಡ್ಡೆಲ್ಲಾನು ಈ ಥರ ಹೋಗ್ತಿದ್ರೆ ಇವಾಗ ಪ್ರಯೋಜನ ಏನು? ಪ್ರಯೋಜನ ಆಗುತ್ತೆ ಡೆಫಿನೆಟಾಗಿ.
ಡೆವಲಪ್ಮೆಂಟ್ ಆಗುತ್ತೆ.
ಹಾನೆಸ್ಟಾಗಿ ಟ್ಯಾಕ್ಸ್ ಪೇ ಮಾಡೋರು ಬೇರೆ ಡೆವಲಪ್ಮೆಂಟ್ ವರ್ಕ್ಸಿಗೆ ನೋಡಿ ಅಂತಾರೆ ಹೊರ್ತು ಈ ಥರ ಫ್ರೀ ಕೊಟ್ಕೊಂಡೋದ್ರೆ. ಫ್ರೀ ಬಸ್ಸಸ್ಸು ಮಾಡಲಿ, ಯಾರಿಗೆ ಬೇಕು? ಸ್ಟೂಡೆಂಟ್ಸಿಗೆ ಮಾಡಲಿ, ವಯೋವೃದ್ಧರಿಗೆ ಮಾಡಲಿ, ಹ್ಯಾಂಡಿಕ್ಯಾಪ್ಸಿಗೆ ಮಾಡಲಿ, ಬೇಕಾದಷ್ಟಿದೆ ಅಲ್ವ ಆಪ್ಷನ್ಸ್ ಅವ್ರಿಗೆ. ಎಲ್ಲರಿಗೂ ಮಾಡೋ ಇದು ಏನು ಬೇಕಾಗಿರಲಿಲ್ಲ ಅಲ್ವಾ ಇದು? It was not required actually.
ಇಲ್ಲ ಸರ್, ನಾವು ಯಾವುದೂ ಅಪ್ಲೈ ಮಾಡಿಲ್ಲ, ಯಾರಿಗೂ ಬರ್ತಾ. ಬಟ್ 100ಕ್ಕೊಂದು 10 ಜನಕ್ಕೆ ಬರ್ಬೋದು ಅಷ್ಟೇ. ಕಾಂಗ್ರೆಸ್ ಬರೋ ಬೂಟಾಟಿಕೆ ಅಷ್ಟೇ. ಕಾಂಗ್ರೆಸ್ 90% 100% ಬರೋಲ್ಲ ಅಂತ ಗೊತ್ತು. ಆದರೆ ಈ ಐದು ಫ್ರೀದು ಕೊಟ್ಟಿದೆ. ಏನು ಮಾಡಿದ್ದಾರೆ? ಮೋಸ ಆಗೋದು. ಮೋಸ ಯಾರೋ ಸರ್ಕಾರದವರು, ಸಿದ್ದರಾಮಯ್ಯ ಮೋಸ ಅವರು ಬಂದ್ಬಿಡ್ತು. ಏನು ಮಾಡೋದು ಗೊತ್ತಾಯ್ತು? ಒಟ್ಟೆ ಸಿದ್ದರಾಮಯ್ಯ ಹಿಡಿಯೋಷ್ಟರಲ್ಲಿ ಸಾವಿರಾರು ಕೋಟಿ ಲೆಕ್ಕ ಸಾಲ ಮಾಡ್ತಾರೆ ಸರ್. ನಮ್ಮ ಆಟೋದವರು ತುಂಬ, ಆಟೋದವ್ರುಗಳ, ಕ್ಯಾಬ್, BTS, private ಬಸ್ಸವ್ರಿಗೆ ಎಲ್ಲರಿಗೂ ಏಟು ಬೀಳುತ್ತೆ. ಅದನ್ನ ಯಾರಿಗೂ ಏನು ಲಾಭ ಇಲ್ಲ. ಈ ಒಂದು ಫ್ರೀ ಬಸ್ ಅದು ಯಾಕೆ ಮಾಡ್ತಾರೆ ಗೊತ್ತಿಲ್ಲ. ಎಷ್ಟು ದಿನಕ್ಕೂ ಅವತ್ತು ಆಟೋ ಡ್ರೈವರ್ ಅಲ್ಲಿ ತಿಂದು ಅಲ್ಲಿ ದುಡ್ದು ತಿನ್ನುವಂಥ ಜನ ಅವ್ರು ಹೊಟ್ಟೆ ಮಾಡಿಬಿಟ್ರೆ ಇದನ್ನು ಯಾರು ಕೇಳೋರಿಲ್ವಾ? ಇದು ಸರ್ಕಾರನದು.